Sumalatha Ambarish ಆಸೆಗೆ ತಣ್ಣೀರೆರಚಿದೆ bjp. ಮಂಡ್ಯದಲ್ಲಿ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋದಕ್ಕೆ bjp ತೀರ್ಮಾನ ಮಾಡಿಕೊಂಡಿದೆ. ಎಸ್, ಇದು ಒಂದು ಕಡೆ bjp ಕಾರ್ಯಕರ್ತರಿಂದ ಹಾಗೆ bjp ಯಿಂದ ಬಹುಶಃ ವೈರುಧ್ಯವನ್ನು ಎದುರಿಸಬಹುದಾ? ಯಾಕೆಂತಂದ್ರೆ bjp ಅಭ್ಯರ್ಥಿಯೇ ಮಂಡ್ಯದಲ್ಲಿ ಕಣಕ್ಕಿಳಿದ್ರೆ ಸುಮಲತಾರನ್ನ ಬೆಂಬಲಿಸೋದು ಯಾರು? ನಿನ್ನೆ ಬೆಂಗಳೂರಿನಲ್ಲಿ ನಡೆದಂತ ಸಭೆಯಲ್ಲಿ bjp ಈ ತೀರ್ಮಾನವನ್ನ ತೆಗೆದುಕೊಂಡಿದೆ. ಪಕ್ಷಾತೀತವಾಗಿ ಅಥವಾ ಬೇಷರತ್ತಾಗಿ sumalatha ಅವರನ್ನ ಬೆಂಬಲಿಸುವಂತಹ ಕೆಲಸ ಕೂಡ bjp ಯಲ್ಲಿ ತೆರೆಮರೆಯಲ್ಲಿ ನಡೀತಾ ಇತ್ತು. ಆದ್ರೆ ಇದೀಗ ನಿನ್ನೆ ಬೆಂಗಳೂರಿನಲ್ಲಿ ನಡೆದಂತ ಸಭೆಯಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆಯಂತೆ. ಕೆ ಆರ್ ಪೇಟೆ ತಾಲೂಕಿನ bjp ಅಧ್ಯಕ್ಷ bc manjuಗೆ ಟಿಕೆಟ್ ಅನ್ನ ನೀಡಬೇಕು ಅನ್ನುವಂತಹ ಮಾತುಕತೆ ಸಭೆಯಲ್ಲಿ ಆಗಿದೆ. bs yeddyurappa ಸಂಬಂಧಿ ಆಗಿರುವಂತಹ bc manju ಇದೀಗ ಮಂಡ್ಯದಲ್ಲಿ ಕಣಕ್ಕಿಳಿಯುವಂತಹ ಸಾಧ್ಯತೆ ಇದೆ. ಯಾಕೆಂದ್ರೆ ಕಳೆದ ಬಾರಿಯ ಉಪಚುನಾವಣೆಯಲ್ಲಿ ಡಾಕ್ಟರ್ ಸಿದ್ದರಾಮಯ್ಯಗೆ ಟಿಕೆಟ್ ಅನ್ನ ನೀಡಲಾಗಿತ್ತು. ಎರಡು ಲಕ್ಷದ ನಲವತ್ನಾಲ್ಕು ಸಾವಿರಕ್ಕೂ ಹೆಚ್ಚು ಮತಗಳನ್ನ ಪಡೆದುಕೊಂಡಿದ್ರು ಕೂಡ. ಆದ್ರೆ ಅವ್ರಿಗೂ ಕೂಡ ಆಸೆ ಇತ್ತು, ಮುಂದಿನ ಬಾರಿಯೂ ಕೂಡ ಮೇನ್ ಎಕ್ಸಾಮ್ನಲ್ಲಿ ನಾನು ಭಾಗವಹಿಸ್ತೀನಿ ಅಂತ. ಆದರೆ ಲೋಕಸಭೆ ಈ ಒಂದು ಮಹಾಚುನಾವಣೆಯಲ್ಲಿ ಅವರು ಅಭ್ಯರ್ಥಿಯಾಗಿ ಉಳಿತಾ ಇಲ್ಲ. sumalatha ambarish ಆಸೆಗೆ bjp ತಣ್ಣೀರೆರಚ್ತಾ ಇದೆ. ಈ ಬಾರಿ bc manjuಗೆ, ಇವರು ಯಡಿಯೂರಪ್ಪನವರ ಸಂಬಂಧಿ, ಸೊ ಹಾಗಾಗಿ ಇವರಿಗೆ ಟಿಕೆಟ್ ಕೊಡೋದಕ್ಕೆ ಯಡಿಯೂರಪ್ಪ ಉತ್ಸುಕರಾಗಿದ್ದಾರಂತೆ. ಸೊ ಯಾವ ರೀತಿ ಮಂಡ್ಯದ ಜನತೆ ಇದನ್ನ ರಿಸೀವ್ ಮಾಡ್ಕೊಳ್ತಾರೆ ಅನ್ನುವಂಥದ್ದು ಕೂಡ ಕಾದು ನೋಡಬೇಕಾಗಿದೆ. ಯಾಕಂದ್ರೆ ಮಂಡ್ಯದಲ್ಲಿ ಅಂಬರೀಷ್ ಅಂತಂದ್ರೆ ಅದು ಕೇವಲ ಒಂದು ಪಕ್ಷಕ್ಕೆ ಸೀಮಿತವಾದಂತಹ ವ್ಯಕ್ತಿ ಅಲ್ಲ, ಇಡೀ ಮಂಡ್ಯಕ್ಕೆ ಸೀಮಿತವಾದಂತಹ ವ್ಯಕ್ತಿ. ಸೊ ಹಾಗಾಗಿ ಇಡೀ ಮಂಡ್ಯಕ್ಕೆ ಬೇಕಾಗಿರುವಂತಹ ವ್ಯಕ್ತಿ, mandya ಆಗಬಹುದು, ಮೈಸೂರು ಆಗಬಹುದು, ಇಡೀ ರಾಜ್ಯ ಆಗಬಹುದು. ಸೊ ಹಾಗಾಗಿ ಯಾವ ರೀತಿ bjp ಕಾರ್ಯಕರ್ತರು ಕೂಡ ಈ ಒಂದು ನಿರ್ಧಾರವನ್ನ ರಿಸೀವ್ ಮಾಡ್ಕೊಳ್ತಾರೆ, ಇಲ್ಲ ಅಭ್ಯರ್ಥಿಯನ್ನು ಹಾಕಬೇಕು ಅಂತ ಕೇಳ್ತಾರೆ, ಇಲ್ಲ ಅಭ್ಯರ್ಥಿ ಬೇಡ sumalatha ಅವರಿಗೆ ಬೆಂಬಲವನ್ನ ಕೊಡೋಣ ಅಂತ ಮಾತನಾಡ್ತಾರ. ಸೊ ಇನ್ನು ಮುಂದೆ ಆ ಎಲ್ಲ ವಿಚಾರಗಳು ಹೊರಗಡೆ ಬರ್ತವೆ. ಆದ್ರೆ ಸದ್ಯಕ್ಕೆ sumalatha ambarish ಅವರ ಆಸೆಗೆ bjp ತಣ್ಣೀರೆರಚಿದೆ. ಯಾಕಂದ್ರೆ ಒಂದು ಕಡೆ ಸುಮಲತಾರವರನ್ನ bjp ತೆಕ್ಕೆಗೆ ಕರೆದುಕೊಳ್ಳೋದಕ್ಕೂ ಕೂಡ ಮಾತುಕತೆಯನ್ನ ಹೈಕಮಾಂಡ್ ಮಟ್ಟದಲ್ಲಿ ನಡೆಸಿದಂತಹ ಯಡಿಯೂರಪ್ಪ ಇದೀಗ ತಮ್ಮ ಸಂಬಂಧಿ bc manju ಅವರಿಗೆ ಟಿಕೆಟ್ ಅನ್ನು ಕೊಡೋದಕ್ಕೆ ತುಂಬಾ ಉತ್ಸುಕರಾಗಿದ್ದಾರಂತೆ. ಸೊ ಹಾಗಾಗಿ ಇದು ಎಲ್ಲೋ ಒಂದು ಕಡೆ sumalatha ಅವರಿಗೆ ಹಿನ್ನಡೆ ಆಗಬಹುದು, ಮತಗಳು ಕಡಿಮೆ ಆಗಬಹುದು ಅನ್ನುವಂಥದ್ದು. ಸೊ ಈ ಬಾರಿ bc manjuಗೆ ಟಿಕೆಟ್ ಕೊಡೋದಕ್ಕೆ ಯಡಿಯೂರಪ್ಪ ನಿರ್ಧಾರ ಮಾಡಿದ್ದಾರಂತೆ, ಉತ್ಸುಕರಾಗಿದ್ದಾರಂತೆ. ಇನ್ನು ಕಾರ್ಯಕರ್ತರ ಮಟ್ಟದಲ್ಲಿ, ನಾಯಕರ ಮಟ್ಟದಲ್ಲಿ ಯಾವುದು ಕೂಡ ಚರ್ಚೆ ನಡೆದಿಲ್ಲ, ನಿನ್ನೆ ಸಭೆಯಲ್ಲಿ ತೀರ್ಮಾನ ಆಗಿದೆ ಅನ್ನುವಂಥದ್ದು. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ. ಎಸ್ ಮೋಹನ್ ರಾಜ್, ಇದು ಬಿ bjp ಯ ಹೊಸ ವರ್ಷೇನ ಅಥವಾ ಸುಮ್ಮನೆ ಒಬ್ಬ ಅಭ್ಯರ್ಥಿಯನ್ನ ಹೆಸರಿಸಿ ಕೈ ಬಿಡುವಂತಹ ಪ್ರಶ್ನೆಯನ್ನ ಏನ್ ನಡೀತಾ ಇದೆ ಮಂಡ್ಯದಲ್ಲಿ ಹಾಗಾದ್ರೆ?
ಖಂಡಿತವಾಗ್ಲೂ ಗುರುಪ್ರಸಾದ್, ಈಗಾಗಲೇ sumalatha ambarish ಅವರು ಪಕ್ಷೇತರವಾಗಿ ಕಣಕ್ಕಿಳಿದಿದ್ರೆ ಅವರಿಗೆ ನಾವು ಬೆಂಬಲವನ್ನ ಕೊಡ್ತೇವೆ, ಯಾವುದೇ ಕಾರಣಕ್ಕೂ ಕೂಡ ಅಭ್ಯರ್ಥಿಯನ್ನ ಹಾಕೋದಿಲ್ಲ ಅಂತ bjp ಪರೋಕ್ಷವಾಗಿ ಸ್ಪಷ್ಟಪಡಿಸಿತ್ತು. ಆದ್ರೆ ಇದೀಗ ನಿನ್ನೆ ನಡೆದಂತ bjp ಒಂದು ಸಭೆಯಲ್ಲಿ ಮಂಡ್ಯದಿಂದ ಅಭ್ಯರ್ಥಿಯನ್ನ ಹಾಕಲೇಬೇಕು ಅನ್ನುವಂತ ಒಂದು ತೀರ್ಮಾನಕ್ಕೆ ಬರಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಏನಂದ್ರೆ ಒಂದು ವೇಳೆ ಅಭ್ಯರ್ಥಿಯನ್ನ ಹಾಕದೇ ಇದ್ದಲ್ಲಿ ಆ ಒಂದು ರಾಜ್ಯಕ್ಕೆ ತಪ್ಪು ಸಂದೇಶವನ್ನ ಹೋಗುತ್ತೆ, ಜೊತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಅಸ್ತ್ರ ಸಿಗುತ್ತೆ ಅನ್ನೋ ಮಂಡ್ಯದಲ್ಲಿ bjp ಗೆ ಅಭ್ಯರ್ಥಿಯೇ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ಒಂದು ಬಿಂಬಿಸ್ತಾರೆ. ಈ ನಿಟ್ಟಿನಲ್ಲಿ ಅಭ್ಯರ್ಥಿಯನ್ನ ಹಾಕೋಣ ಅನ್ನುವಂತ ಒಂದು ತೀರ್ಮಾನಕ್ಕೆ ಯಡಿಯೂರಪ್ಪನವರು ಬಂದಿದ್ದಾರೆ ಅನ್ನುವಂತ ಮಾಹಿತಿ ಲಭ್ಯವಾಗಿದೆ. ಈ ಪ್ರಕಾರವಾಗಿ ಏನು ಯಡಿಯೂರಪ್ಪ ಅವರ ಸಂಬಂಧಿ ಕೂಡ ಆಗಿರ್ತಕ್ಕಂತ ಕೆ ಆರ್ ಪೇಟೆಯ ಬಿಜೆಪಿಯ ತಾಲೂಕು ಅಧ್ಯಕ್ಷ bc manju ಅನ್ನುವಂತವ್ರಿಗೆ ಒಂದು ಟಿಕೆಟ್ ಅನ್ನ ಕೊಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ಯಡಿಯೂರಪ್ಪ ಅವರು ಮಾತುಕತೆಯನ್ನ ನಡೆಸಿ ಮಂಜು ಅವರ ಜೊತೆನೂ ಕೂಡ ತಮ್ಗೆ ಆಸಕ್ತಿ ಇದೆಯಾ, ಚುನಾವಣೆಗೆ ಸ್ಪರ್ಧಿಸ್ತೀರಾ ಅನ್ನುವಂತ ನಿಟ್ಟಿನಲ್ಲಿ ಅವರು ಜೊತೆ ಕೂಡ ಮಾತುಕತೆಯನ್ನ ಮಾಡಿದ್ದಾರೆ. ಅವರು ಕೂಡ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಈಗ ಒಂದು ವೇಳೆ ಎಲ್ಲವೂ ಅಂತಿಮ ಹೋದ್ರೆ ಅವರೇ ಒಂದು mandya lok sabha ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಆಗ್ತಕ್ಕಂಥ ಸಾಧ್ಯತೆ ಇದೆ. ಈಗಾಗಲೇ ಉಪಚುನಾವಣೆಯಲ್ಲಿ ಡಾಕ್ಟರ್ ಸಿದ್ದರಾಮಯ್ಯ ಅನ್ನುವಂಥವ್ರಿಗೆ ಟಿಕೆಟ್ ಅನ್ನ ಕೊಡ್ಲಾಗಿತ್ತು. ಆದ್ರೆ ಕೆಲ ಬಿಜೆಪಿ ಮುಖಂಡರು ಅವರನ್ನ ಒಂದು ಆ, ಅಷ್ಟಾಗಿ ಒಂದು ಮತ್ತೆ ಅವರಿಗೆ ಟಿಕೆಟ್ ಕೊಡೋದಕ್ಕೆ ಒಂದು ಇಷ್ಟಪಡದೇ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಮಂಜು ಅವರಿಗೆ ಒಂದು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಕೊಡಬೇಕು ಅನ್ನುವಂತ ಒಂದು ಆ, ತೀರ್ಮಾನಕ್ಕೆ ಬಿಜೆಪಿ ಬಂದ್ ಬರ್ಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದು ಎಲ್ಲೋ ಒಂದ್ ಕಡೆ sumalatha ambarish ಅವರ ಒಂದು ಆಸೆಗೆ ತಣ್ಣೀರೆರೆದಂತಾಗಿದೆ. sumalatha ಅವರು ಕೂಡ ಈಗಾಗಲೇ ಹಲವು ಬಿಜೆಪಿ ಮುಖಂಡರುಗಳನ್ನ ಭೇಟಿ ಮಾಡಿದ್ರು ಮಂಡ್ಯದಲ್ಲಿ. ಈ ನಿಟ್ಟಿನಲ್ಲಿ ಎಲ್ಲ ಒಂದ್ ಕಡೆ ಪಕ್ಷೇತರವಾಗಿ ಅಖಾಡಕ್ಕೆ ಇಳಿದ್ರೆ ಸೊ ಬಿಜೆಪಿ ಅವರ ಒಂದು ಅಭ್ಯರ್ಥಿಯನ್ನ ಹಾಕ್ತಾರೆ, ನನಗೆ ಒಂದು ಬೆಂಬಲವನ್ನ ಕೊಡ್ತಾರೆ ಅನ್ನುವಂತ ನಿರೀಕ್ಷೆಯಲ್ಲಿ sumalatha ಇದ್ರು. ಈಗ sumalatha ಅವರ ಒಂದು ಆಸೆ ಹುಸಿಯಾಗಿದೆ ಅಂತಾನೆ ಹೇಳ್ಬೋದು. ಜೊತೆಗೆ ಅವ್ರು ಇನ್ನೂ ಏನಾದ್ರೂ ಬಿಜೆಪಿ ನಾಯಕರುಗಳ ಜೊತೆ ಮತ್ತೊಮ್ಮೆ ಮಾತುಕತೆ ಏನಾದ್ರು ನಡೆಸ್ತಾರ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ Guruprasad.
Okay, thank you Mohan ಮಾಹಿತಿ.